Hi friends, good morning. ಇವತ್ತು ನಾನು ನನ್ನ ರಂಗೋಲಿ ಕಲೆಕ್ಷನ್ ನಿಮ್ಮ ಹತ್ರ ತೋರಿಸೋಣ ಅಂತ ಬಂದಿದ್ದೀನಿ. ನೋಡಿ, ಇದೆಲ್ಲ ನನ್ನ ರಂಗೋಲಿಗಳನ್ನ ಬಿಟ್ಟಿರುವಂಥದ್ದು. ಅದು ಆ್ಯಕ್ಚುಲಿ ನಾನೊಂದು ಬುಕ್ಕೇ ಇಟ್ಬಿಟ್ಟಿದ್ದೀನಿ ರಂಗೋಲಿ ಇದಕ್ಕೆ. ನನಗೆ ರಂಗೋಲಿ ಬಿಡೋದಂದರೆ ತುಂಬ ಇಷ್ಟ. ಓಕೆ, ನೋಡೋಣ ಬನ್ನಿ. ಈಗ ಎಲ್ಲ ರಂಗೋಲಿಗಳನ್ನ ಒಂದೊಂದಾಗಿ ತೋರಿಸ್ತಾ ಬರ್ತೀನಿ ನಾನು. ಇದು ನನಗೆ ತುಂಬ ಫೇವ್ರೇಟ್ ರಂಗೋಲಿ. ಅದು ಆ್ಯಕ್ಚುಲಿ ಹದಿನಾರರಿಂದ ನಾಲ್ಕು ಬರುತ್ತೆ. ನಿಮಗೆ ಝೂಮ್ ಕೂಡ ಹಾಕಿ ತೋರಿಸ್ತೀನಿ ನೋಡಿ ಹತ್ತಿರದಿಂದ. ಇದು ಎಷ್ಟು ಪರ್ಟಿಕ್ಯುಲರಾಗಿ ಪ್ರತಿಯೊಂದು ಡಿಸೈನ್ ಕೂಡ ಎಷ್ಟು ಚೆನ್ನಾಗಿದೆ ಅಂದರೆ ನೋಡೋದಕ್ಕೆ ಕೂಡ ತುಂಬ ಚೆನ್ನಾಗಿದೆ. ನಿಮ್ಗೆ ಹೇಗೆ ಅನ್ನಿಸ್ತಿದೆ ಅಂತ ಕಮೆಂಟ್ ಮಾಡಿ. ನನ್ನ ರಂಗೋಲಿನ ನೋಡಿ, ನಾನು ಬಿಟ್ಟಿರೋ ರಂಗೋಲಿನ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ರಂಗೋಲಿಸ್ ಅಂದರೆ. ನೋಡಿ, ಹಾಗೆ ಹತ್ರದಿಂದ ನಾನು ನಿಮಗೆ ರಂಗೋಲಿ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ. ಇದು ರೋಸ್ ರಂಗೋಲಿ, ಹನ್ನೊಂದರಿಂದ ಆರು ಬರುತ್ತೆ. ಇದು ಕೂಡ ಚೆನ್ನಾಗಿದೆ. Then ಇದು ಬಂದು welcome rangoli ಅಂತ. ಹತ್ರದಿಂದ ತೋರಿಸಿದ್ರೆ ನಿಮ್ಗೆ ಗೊತ್ತಾಗುತ್ತೆ ನೋಡಿ ಇಲ್ಲೆಲ್ಲ. ಮತ್ತು ಹದಿನಾಲ್ಕರಿಂದ ಎರಡು ಬರುತ್ತೆ. ವಿಡಿಯೋ ಪಾಸ್ ಮಾಡಿ ನೀವು ನೋಡ್ಕೊಳ್ಳಿ. ಇದು ಹನ್ನೆರಡರಿಂದ ಎರಡು ಬರುತ್ತೆ. ಇದು ಒಂಥರ ಚೆನ್ನಾಗಿದೆ, ಇದು ಚಿಟ್ಟೆ ಥರ ಲೈಟ್. ಯಾರಿಗಾದ್ರೂ ನೀವು ಲರ್ನರ್ಸ್ಗಾದರೆ ಇದು ಬೇಗ ಕಲಿಬೋದು ಈ ರಂಗೋಲೆ. ಚೆನ್ನಾಗಿದೆ ಅಲ್ಲ? ಮತ್ತು ಇದು ದೀಪ ಬರುತ್ತಲ್ಲ, ಅಂದರೆ ಏನಂತಾರಲ್ಲ, ಮೇಣದ ಬತ್ತಿ ಹಚ್ಚಿದಾಗ ಬರುತ್ತಲ್ಲ ಆ ಥರ ಚೆನ್ನಾಗಿದೆ. ಇದೊಂಥರ ಡಿಸೈನು. ಇದು ಬಂದು ಆ್ಯಕ್ಚುಲಿ ಇದೊಂಥರ ಸಣ್ಣ ಸಣ್ಣ ಪುಟ್ಟ ಡಿಸೈನ್ಗಳು, ಬಟ್ ತುಂಬ ಅಟ್ರಾಕ್ಟಿವ್ ಆಗಿದೆ, ಚೆನ್ನಾಗಿದೆ ಅನ್ಕೋ ನಿಮಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ ನಾನು. ಇದು ಕೂಡ ಗುಲಾಬಿ ರಂಗೋಲಿನೇ. ಆ್ಯಕ್ಚುಲಿ ಇದು ಅದಕ್ಕಿಂತನೂ ಚೆನ್ನಾಗಿದೆ ಇದು. ಬಟ್ ಸ್ವಲ್ಪ ಸಣ್ಣವ್ರಿಗಾದರೆ ಗೊತ್ತಾಗಲ್ಲ, ದೊಡ್ಡವ್ರಿಗಾದರೆ ಆಲ್ರೆಡಿ ಬಿಡ್ತಾ ಇರೋರು ಬೇಗ ಕಲಿತಾರೆ. ಇದು ಫಿಶ್ ರಂಗೋಲಿ, ನೋಡಿದ್ರೇ ಒಂಥರ ಇಷ್ಟ ಆಗುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಈ ರಂಗೋಲಿಗಳೆಲ್ಲ. ನಾನು ಆ್ಯಕ್ಚುಲಿ ಇದು ಎಲ್ಲ ಪಾಸ್ ಮಾಡಿದ್ದೀನಿ ನೋಡಿ, ಅಲ್ಲೆಲ್ಲ ಪಾಸ್ ಮಾಡಿ ನೀವು ನೋಡ್ಕೊಳ್ಳಿ. ಅಲ್ಲೆಲ್ಲ ನಾನು ಎಷ್ಟರಿಂದ ಎಷ್ಟು ಅನ್ನೋದನ್ನೆಲ್ಲ ನೀಟಾಗಿ ನಿಮಗೆ ತೋರಿಸಿದ್ದೀನಿ. ಆ್ಯಕ್ಚುಲಿ ಇದು ನನ್ನ ಬುಕ್ಕು, ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ ತೋರಿಸಿದ್ದೆಲ್ಲ ಬಾರ್ಡರ್ಸ್, ಈಗ ರಂಗೋಲಿ ಮೇಲೆ ಬಾರ್ಡರ್ಸ್ ಬರುತ್ತಲ್ಲ ಇದು ಅದು. ಆ್ಯಕ್ಚುಲಿ ನಾನು ಇದನ್ನೆಲ್ಲ ನಾನು ಸ್ಕೂಲ್ಗೆ ಹೋಗೋ ಟೈಮಲ್ಲೇ ಎಲ್ಲ ಬಿಟ್ಟಿದ್ದೀನಿ. ಇದು ನನ್ನ ನೇಮಲ್ಲಿ ಬಿಟ್ಟಿರುವಂಥ ರಂಗೋಲೆ chandrika ಅಂತ, ಹದಿನೆಂಟರಿಂದ ಎರಡು ಬರುತ್ತೆ. ಇದು ಈ ರಂಗೋಲೆ ಹದಿನೈದರಿಂದ ಎಂಟು ಬರುತ್ತೆ. ಪ್ರತಿಯೊಂದು ರಂಗೋಲಿಗೂ ನಾನು ತುಂಬ ಹತ್ತಿರದಿಂದ ಎಷ್ಟರಿಂದ ಎಷ್ಟು ಬರುತ್ತೆ ಅಂತ ನಾನು ನಿಮ್ಗೆ ತೋರಿಸಿದ್ದೀನಿ ನೋಡಿ. ಇದು ನಮ್ಮ ಸಿಸ್ಟರ್ ನೇಮಲ್ಲಿ ನಾನು ಬಿಟ್ಟಿರೋವಂಥ ರಂಗೋಲಿ. ನಿಮ್ಗೆ ಇಷ್ಟವಾದ ನೇಮಲ್ಲಿ ನೀವು ರಂಗೋಲಿನ ಕ್ರಿಯೇಟ್ ಮಾಡ್ಕೋಬೋದು ಆ ಥರ. ಆ್ಯಂಡ್ then ಇದು ಬಂದು ಸ್ಮಾಲ್ ಫ್ಲವರ್ಸಲ್ಲಿ ಬಿಡ್ತಾ ಇರೋ ಥರ ಬಿಟ್ಟಿರುವಂಥದ್ದು ರಂಗೋಲಿ ಇದು. ಇದು ಕೂಡ ತುಂಬ ಚೆನ್ನಾಗಿದೆ. ಸಾರಿ, ಮೈ ಕೈ ಕೈಯೆಲ್ಲ ಮಧ್ಯದಲ್ಲಿ ಬಂದ್ಬಿಟ್ಟಿದೆ ಒಂದು ಸ್ವಲ್ಪ ವಿಡಿಯೋ ಮಾಡಬೇಕಾದ್ರೆ, ಬೇಜಾರು ಮಾಡ್ಕೋಬೇಡಿ, ಸಾರಿ. ಇದು ಕೂಡ ನೋಡಿ, ಇದು ಹದಿನೈದರಿಂದ ಎಂಟು ಬರುತ್ತೆ ವಿಡಿಯೋದು.
ಈ ರಂಗೋಲಿನೂ ಚೆನ್ನಾಗಿದೆ ಅಲ್ಲ ಡಿಸೈನ್, ಆ ಥರದನ್ನ ತೋರಿಸ್ತೀನಿ ನೋಡಿ. ನನಗೆ ರಂಗೋಲಿಸ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಎಷ್ಟು ಇಷ್ಟ ಆಗುತ್ತೆ ಅಂತಂದರೆ, ಈಗ ಯಾವುದಾದ್ರೂ ಹಬ್ಬ ಬರಲಿ, ಏನಾದ್ರಪ್ಪ ಯಾವ ರಂಗೋಲಿ ಅಂತ ಬಿಡೋದಪ್ಪ, ಹೋದ ಸಾರಿ ಬಿಟ್ಟಿರೋದೇ ರಂಗೋಲಿ ಮತ್ತೆ ಬಿಡೋಣ ಅನ್ನೋ ಒಂಥರ ಫೀಲ್ ಆಗ್ತಾ ಇರುತ್ತಲ್ಲ ನಮಗೆ. ಸೊ ನಾವು ಒಂಥರ ಡಿಫ್ರೆಂಟಾಗಿ ರಂಗೋಲಿ ಬಿಡ್ತಾಯಿದ್ರೆ ಈಗ ಅಕ್ಕಪಕ್ಕದವರು ತುಂಬ ಕೇಳ್ತಾ ಇರ್ತಾರೆ, ಎಲ್ಲಿ ರಂಗೋಲಿ ಬಿಟ್ಟೆ, ಎಷ್ಟು ಚೆನ್ನಾಗಿ ಬಿಟ್ಟೆ ಅಂದಾಗ ಒಂಥರ ಖುಷಿ ಆಗ್ತಾ ಇರುತ್ತಲ್ಲ. ಇದು ಒಂದು ಬಾತುಕೋಳಿ <laughs> ರಂಗೋಲಿ. ನಾನು ಆ್ಯಕ್ಚುಲಿ ರಂಗೋಲಿ ಬಿಟ್ಟಾಗೆಲ್ಲ ಕೇಳ್ತಾ ಇರ್ತಾರೆ, ಎಷ್ಟು ಚೆನ್ನಾಗಿ ಬಿಡ್ತೀಯ ಅಂತ. ನನಗೆ ಅವಾಗ ಏನೋ ಒಂಥರ ಖುಷಿ ಆಗುತ್ತೆ. ಈಗ ನೀವು ಕೂಡ ಲೈಕ್ ಮಾಡಿ ಕಮೆಂಟ್ ಮಾಡಿಬಿಟ್ರೆ ನನಗೆ ಅಷ್ಟೇ ಖುಷಿ ಆಗುತ್ತೆ. ಏನಂತಂದರೆ ಹೆಣ್ಮಕ್ಳಿಗೆ ಒಂದು ಚಿಕ್ಕ ಚಿಕ್ಕ ಇಂಥ ಬಿಟ್ಟಾಗ ಯಾರಾದರೂ ಒಬ್ಬರು ಅಪ್ರಿಷಿಯೇಟ್ ಮಾಡಿದ್ರೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಅದು ನನ್ನೊಬ್ಬಳಿಗೆ ಅಂತಲ್ಲ, ಪ್ರತಿಯೊಬ್ಬ ಹೆಣ್ಣು ಮಗಳಿಗೂ ಇದು ಇಷ್ಟ ಆಗುತ್ತೆ. ಯಾಕಂದರೆ ನಾವು ಕಷ್ಟಪಟ್ಟಿದ್ದಕ್ಕೆ ಯಾರಾದರೂ ಒಂದು ಹೇಳಿದ್ರೆ ಖುಷಿ ಆಗುತ್ತಲ್ವ, ಆ ಥರ. ಇದು ಶಂಖ ರಂಗೋಲಿ, ಇದು ಕೂಡ ಚೆನ್ನಾಗಿದೆ ನೋಡಿ, ಒಂದು ಸಾರಿ ಟ್ರೈ ಮಾಡಿ. ನಾನು ಪ್ರತಿಯೊಂದು ಬೇಕಾದರೆ ನೀವು ಪ್ರತಿಯೊಂದು ವೀಡಿಯೋದನ್ನು ರಂಗೋಲಿನೂ ಪಾಸ್ ಮಾಡಿ, ತುಂಬ ಟೈಮ್ ಹಿಡಿಯುತ್ತೆ ಅಂತ ನಾನು ಅಲ್ಲಲ್ಲೇ ಸ್ವಲ್ಪ ಬೇಗ ನಿಮಗೆ ವಿಡಿಯೋ ಇದು ಮಾಡಿದ್ದೀನಿ. ಬೇಕಂದರೆ ಇನ್ ಕೇಸ್ ಕಮೆಂಟ್ ಮಾಡಿ, ನಿಧಾನಕ್ಕೆ ಇದನ್ನು ಬಿಡೋದನ್ನು ಬೇಕಾದ್ರೆ ವಿಡಿಯೋ ಮಾಡಿ ಹಾಕ್ತೀನಿ. ನಿಮಗೆ ಬೇಕಂದರೆ ಹೇಳಿ, ಇಲ್ಲ ನಾನು ಇದರಲ್ಲೇ <laughs> ನೋಡ್ಕೋತೀನಿ ಅಂದರೂ ನೋಡಿ. ಅದು ನೀವು ಹೇಗೆ ರಿಯಾಕ್ಟ್ ಮಾಡ್ತೀರಾ ಅದರ ಮೇಲೆ ನಾನು ರಂಗೋಲಿ ವೀಡಿಯೋಸ್ನ ಮಾಡ್ತೀನಿ. ಆ್ಯಕ್ಚುಲಿ ಇದೆಲ್ಲ ನಿಮ್ಗೆ ಗೊತ್ತಾಗ್ತಾಯಿದೆ, ನಾನೊಂದು ಬುಕ್ ಮಾಡಿಟ್ಟು ಅದರಲ್ಲಿ ನಿಮಗೆ ವೀಡಿಯೋ ಕ್ಯಾಪ್ಚರ್ ಮಾಡಿ ಹಾಕ್ತಿರೋದು. ನಾನು ಆಲ್ರೆಡಿ ಒಂದು ಬುಕ್ಕೇ ಇಟ್ಬಿಟ್ಟಿದ್ದೀನಿ ರಂಗೋಲಿ ಅದಕ್ಕೆ. ಏನೋ ಒಂಥರ ಖುಷಿ ಇವನ್ನೆಲ್ಲ, ಏಕೆಂದರೆ ನಾವು ಎಲ್ಲ ಟೈಮಲ್ಲೂ ಎಲ್ಲ ನೆನ್ಪಿಟ್ಕೊಳ್ತೀವಿ ಅನ್ನೋ ಥರ ಇಲ್ಲ ಅಲ್ವಾ. ಹಾಗೆಯೇ ನೀವು ನನ್ನ ವೀಡಿಯೋನ ಸೇವ್ ಮಾಡಿ ಇಟ್ಕೊಳ್ಳಿ, ನಿಮಗೆ ಯಾವಾಗ ಫ್ರೀ ಇರುತ್ತೆ ಆವಾಗ ನೀವು ಪ್ರಾಕ್ಟೀಸ್ ಮಾಡ್ಬೋದು. ಮತ್ತು ಡೈಲಿ ಒಂದೇ ರಂಗೋಲಿ ಬಿಟ್ಬಿಟ್ಟು ಯಾರಿಗೆ ಅದು ಬೋರ್ ಹೊಡೆದಿತ್ತಂದರೆ ನನ್ನ ರಂಗೋಲಿ ಕಲೆಕ್ಷನ್ನ ನೋಡಿ ದಿನಾ ಒಂದೊಂದು ರಂಗೋಲಿ ಬಿಡಿ, ನಿಮಗೂ ಖುಷಿ ಆಗುತ್ತೆ. ಯಾರಾದ್ರು ನೋಡಿದ್ರೆ ವಾವ್ ಅಂತಲೂ ಹೇಳ್ತಾರೆ. ಹಾಗಂದ್ಬಿಟ್ಟು ಬೇರೆಯವ್ರಿಗೋಸ್ಕರ ಅಂತಲೇ ಹೇಳ್ತಾ ಇಲ್ಲ, ಬಟ್ ಇಷ್ಟ ಆಗುತ್ತೆ ಅಲ್ಲ, ಅವರಿಗಿಂತ ಹೆಚ್ಚಾಗಿ ನಮಗೆ ನಾವು ಖುಷಿ ಪಡಿಸ್ಬೇಕು ಅದು. ಇದು ಕಳಸದಲ್ಲಿ ಇಟ್ಟಿರ್ತಾರಲ್ಲ ಕಾಯಿ, ಆ ಟೈಪ್ ಡಿಸೈನ್ ಇದು. ಆ್ಯಕ್ಚುಲಿ ಪ್ರತಿಯೊಂದಕ್ಕೂ ಎಷ್ಟರಿಂದ ಎಷ್ಟು ಬರುತ್ತೆ ಅಂತ ಹಾಕಿದ್ದೀನಿ ನಾನು. ನಿಧಾನಕ್ಕೆ ನೋಡಿ, ಇದೆಲ್ಲ ಬಾರ್ಡರ್ಸ್, ಈಗ ಚುಕ್ಕಿ ಬರುತ್ತಲ್ಲ ಆ ಥರ ಬಾರ್ಡರ್ಸ್ ಇದೆಲ್ಲ. ಸ್ವಲ್ಪ ಇದನ್ನೆಲ್ಲ ಸ್ವಲ್ಪ ನಿಧಾನಕ್ಕೆ ಪ್ರಾಕ್ಟೀಸ್ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ ಆಟೋಮೆಟಿಕ್ಕು. ನೀವು ಲರ್ನರ್ಸ್ ಆದರೆ ಸ್ವಲ್ಪ ಅದು ಡಿಫಿಕಲ್ಟ್ ಅನ್ನಿಸ್ಬೋದು. ನಾನೆಲ್ಲ ತೋರಿಸಿರೋದೆಲ್ಲ ಸ್ವಲ್ಪ ದೊಡ್ಡ ರಂಗೋಲಿ ಇರೋದ್ರಿಂದ. ಇದು ಎಸ್ ರಂಗೋಲಿ ಅಂತ ನೀವು ಬೇಕಾದ್ರೆ ಬೇರೆ ನೇಮ್ಗಳಲ್ಲೂ ಸಹ ಇದರಲ್ಲೂ ಟ್ರೈ ಮಾಡ್ಬೋದು. ಸಿಂಬಲ್ಗಳಲ್ಲೆಲ್ಲ ನೀವು ಚೇಂಜ್ ಮಾಡಿದ್ರೆ ಒಂಥರ ಈಗ ಕಾಲೇಜ್ಗೆ ಹೋಗ್ತಿರೋರಾಗಿರ್ಬೋದು, ಸ್ಕೂಲ್ಗೆ ಹೋಗ್ತಾ ಇರ್ಬೋದು, ಅವರಿಗೆಲ್ಲ ಒಂಥರ ಖುಷಿ ಆಗುತ್ತೆ ನೇಮ್ಗಳಲ್ಲಿ, ಇನ್ಶಿಲ್ಗಳಲ್ಲಿ. ಈಗ ಒಂದು ಫ್ರೆಂಡ್ಸ್ ಇನ್ಶಿಲ್ಗಳಲ್ಲೆಲ್ಲ ಬರೆದ್ರೆ ಖುಷಿ ಆಗುತ್ತೆ. ಇದು ಹಬ್ಬಗಳಲ್ಲಿ ಸ್ವಲ್ಪ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ನಾವು ಒಂಥರ ಬಿಟ್ಟಾಗ ಏನೋ ಒಂದು ಫಂಕ್ಷನಲ್ಲಿ ನಾವು ರಂಗೋಲಿ ಬಿಡೋದೇ ಒಂದು ಏನು ಹೇಳ್ತಾರಲ್ಲ ಸಂಭ್ರಮ ಅಂತ, ಆ ಥರ.
ನೋಡಿ, ಈ ರಂಗೋಲಿನ ನಾನು ನಿಮ್ಗೆ ತುಂಬ ಹತ್ರದಿಂದ ತೋರಿಸ್ತಾ ಇದ್ದೀನಿ. ಏನಪ್ಪ ಎಷ್ಟು ಮಾತಾಡ್ತಾಳೆ ಅಂದ್ಕೋಬೇಡಿ, ನಾನು ಹಾಗೆ ನಿಮ್ಮ ಹತ್ರ ನನ್ನ ಹ್ಯಾಪಿನೆಸ್ನ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಈ ರಂಗೋಲೆ ಇದು ಕೂಡ ನಾನು ಆಗಲೇ ತೋರಿಸಿದ್ನಲ್ಲ ಹದಿನಾಲ್ಕರಿಂದ ಎರಡು ಅಂತ, ಅದೊಂದು ಚುಕ್ಕಿ ರಂಗೋಲಿನ ತುಂಬ ಮಾಡ್ಬೋದು. ಇದು ನೋಡಿ, ಇದು ನಂದಿನಿ ಅಂತ. ಇದೇ ಥರ ನಿಮಗಿಷ್ಟ ಬಂದ ನೇಮಲ್ಲಿ ಒಂದು ರಂಗೋಲಿ ಕ್ರಿಯೇಟ್ ಮಾಡಿ ನಿಮ್ಮ ಫ್ರೆಂಡ್ಸ್ನೂ ಖುಷಿಪಡಿಸಿ, ನಿಮ್ಮ ಮನೆಯವ್ರನ್ನೂ ಖುಷಿಪಡಿಸಿ. ಇದು ಶಿವಲಿಂಗಂದು ರಂಗೋಲೆ ಇದು. ನೀವು ಹಬ್ಬದ ದಿನ ಬೇಕಾದರೆ ಇದನ್ನು ಬಿಡ್ಬೋದು, ಬಟ್ ಯಾರೂ ನಿಡ್ ಓಡಾಡದೇ ಇರೋ ಕಡೆ ಬಿಡಿ, ಏಕೆಂದರೆ ತುಳಿಬಾರ್ದು ದೇವ್ರದ್ದಲ್ವ. ಇದು ಒಂದು ಚಿಕ್ಕ ಚಿಕ್ಕ ರಂಗೋಲೆ. ಇದು ನ್ಯೂ ಲರ್ನರ್ಸ್ಗೆ, ಹೀಗೆ ಕಲಿತಾ ಇರ್ತೀರ ನೋಡಿ ರಂಗೋಲಿನೇ ಗೊತ್ತಿರದೇ ಇರೋರು, ಅಂಥವ್ರಿಗೆ ಇದು ಬೇಗ ಗೊತ್ತಾಗುತ್ತೆ. ನಮ್ಮ ಅಕ್ಕ ಬೇರೆ ಮಧ್ಯದಲ್ಲಿ ನನಗೆ ಬೋಂಡ ತಂದು ಕೊಡ್ಲು, ಆಗ್ತಾನೆ ಮಾಡ್ತಾಯಿದ್ಲು ಅಂತ ನಾನು ವಿಡಿಯೋ ರೆಕಾರ್ಡ್ ಬೇರೆ ಮಾಡ್ತಾಯಿದ್ನಲ್ಲ, ಸರಿ ಅಂತ ಹಾಗೆ ಅದನ್ನು ತಿಂದ್ಬಿಟ್ಟು ಮತ್ತು ನಾನು ವಿಡಿಯೋ ರೆಕಾರ್ಡ್ ಮಾಡೋಣ ಅಂದ್ಕೊಂಡು ಅದನ್ನು ಕಂಟಿನ್ಯೂ ಮಾಡಿದೆ. ಚೆನ್ನಾಗಿ ಮಾಡಿದ್ಲು. ಓಕೆ, ಮತ್ತು ನಾನು ಇದನ್ನೇ ಹೇಳಿ ನಿಮಗೆ ಬೋರ್ ಮಾಡಿಸಲ್ಲ, ವೀಡಿಯೋ ತೋರಿಸ್ತೀನಿ. ಇದು ಬಟರ್ಫ್ಲೈ ರಂಗೋಲೆ, ಒಂಥರ ಅಟ್ರ್ಯಾಕ್ಟಿವ್ ಇದೆ. ಯಾವುದೇ ರಂಗೋಲಿ ಆದರೂ ನಾನು ಜಸ್ಟ್ ಮಾರ್ಕ್ ಮಾಡಿದ್ದೀನಿ ಕಲರಲ್ಲಿ. ನೀವು ಅದನ್ನು ಫಿಲ್ಲಿಂಗ್ ಮಾಡಿದ್ರೆ, ಫುಲ್ ಫಿಲ್ಲಪ್ ಮಾಡಿದ್ರೆ ರಂಗೋಲಿನ ತುಂಬ ಚೆನ್ನಾಗಿರುತ್ತೆ. ಯಾವುದೇ ರಂಗೋಲಿಗಳನ್ನು ನೆಲದ ಮೇಲೆ ಬಿಟ್ಟು ಅದಕ್ಕೆ ಬಣ್ಣ ಫಿಲ್ ಮಾಡಿದ್ರೇ ಒಂದು ಅಂದ ಅಂತ ಬರೋದು. ಇದು ನೀವು ಬಿಟ್ಟಾಗಲೇ ಇನ್ನೂ ಚೆನ್ನಾಗಿದೆ ಅಂತ ಅನ್ಸೋದು. ನಾನು ಆ್ಯಕ್ಚುಲಿ ಇದು ಎಲ್ಲ ಒಂದು ಬುಕ್ಕಲ್ಲಿ ಬಿಟ್ಟಿರೋದ್ರಿಂದ, ಸ್ಕೆಚ್ ಪೆನ್ ಬೇರೆ ಅಪ್ಲೈ ಮಾಡಿರೋದ್ರಿಂದ ಸ್ವಲ್ಪ ಬೇರೆ ಅದು ಹಿಂದುಗಡೆ ಪೇಜಲ್ಲಿ ಕೂಡ ಸ್ವಲ್ಪ ಅದು ಡಾರ್ಕಾಗಿ ಕಾಣುತ್ತೆ. ಅದಕ್ಕೋಸ್ಕರ ನಿಮಗೆ ಝೂಮ್ ಮಾಡಿ ಬೇರೆ ತೋರಿಸ್ತಾ ಇದ್ದೀನಿ. ಈ ರಂಗೋಲಿನೂ ಟ್ರೈ ಮಾಡಿ, ಚೆನ್ನಾಗಿದೆ. ಇಷ್ಟರಲ್ಲಿ ನಿಮಗೆ ಯಾವ ರಂಗೋಲಿ ಇಷ್ಟ ಆಯಿತು ಅಂತ ಬೇಕಾದರೆ ಕಮೆಂಟ್ ಮಾಡಿ, ಓಕೆನಾ? ಮತ್ತು ನಿಮ್ಮ ಫ್ರೆಂಡ್ಸಿಗೆ ಯಾರಿಗಾದ್ರೂ ಈ ಥರ ಬೇಕಂದರೆ ಅವ್ರಿಗೂ ಶೇರ್ ಮಾಡಿ. ಇದು ಪಾಟಲ್ಲಿ ಬರುತ್ತಲ್ಲ, ಈಗ ಪಾಟಲ್ಲಿ ಫ್ಲವರ್ಸ್ ಎಲ್ಲ ರೋಸ್ ಅರಳಿರೋ ಥರ ಒಂದೊಂದು ಒಂದೊಂದು ಫೆಸ್ಟಿವಲ್ಗೆ ನೀವು ಒಂದೊಂದು ರಂಗೋಲಿ ಬಿಡ್ತಾ ಹೋಗ್ಬೋದು. ಮತ್ತು ನಿಮಗೆ ಅದಲ್ಲದೆ ಇದೆಲ್ಲ ಈಗ ಏನೋ ಒಂಥರ ಅಟ್ರ್ಯಾಕ್ಟಿವ್ ಆಗಿ ಕಾಣಿಸುತ್ತಲ್ವ, ಆ ಥರ ನೋಡಿ. ಇದೆಷ್ಟು ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ. ಇದೆಲ್ಲ ಕಲರ್ ಫಿಲ್ಲಿಂಗ್ ಮಾಡಬೇಕು. ನಾನು ಜಸ್ಟ್ ಸ್ಕೆಚ್ ಪೆನ್ನಲ್ಲಿ ಮಾರ್ಕ್ ಮಾಡಿದ್ದೇನೆ ಅಷ್ಟೇ, ಅಷ್ಟಕ್ಕೆ ಹೈಲೈಟಾಗಿ ಕಾಣಿಸ್ತಿದೆ. ಮತ್ತು ನಮ್ಮ ಸಿಸ್ಟರ್ ಬೋಂಡ ತೊಗೊಂಡು ಬಂದರು, ನನಗೆ ವೀಡಿಯೋ ಮಾಡೋಣ ನಿಮ್ಗೆ ತೋರಿಸೋಣ ಅನ್ನೋ ಖುಷೀಲಿ ಅದನ್ನು ಬಿಟ್ಬಿಟ್ಟೆ. ಅದಕ್ಕೂ ನಿಮ್ಗೆ ತೋರಿಸೋಣ ಅಂತ ವೀಡಿಯೋ ಕಂಟಿನ್ಯೂ ಮಾಡಿದ್ದೀನಿ. ಅದಕ್ಕಾದರೂ ನೀವು ತುಂಬ ನೋಡಿ ಶೇರ್ ಮಾಡಿ ಲೈಕ್ ಮಾಡಬೇಕು ನನ್ನ ಎಫರ್ಟ್ಗೋಸ್ಕರ, ಓಕೆನಾ? ಯಾಕಂದರೆ ನಿಮ್ಮ ಹತ್ರ ಶೇರ್ ಮಾಡಿದ್ರೆ ಏನೋ ಒಂಥರ ಮನಸ್ಸಲ್ಲಿ ಖುಷಿ ಅನಿಸುತ್ತೆ. ಮತ್ತು ಈ ರಂಗೋಲಿ ನೋಡಿ, ಇದು ಈ ರಂಗೋಲಿನೂ ಅಷ್ಟೇ, ಇದು ಬಟರ್ಫ್ಲೈ ರಂಗೋಲಿ ಮತ್ತು ಅದು ಚುಕ್ಕಿ ರಂಗೋಲಿ. ಇದು ಸಣ್ಣ ಸಣ್ಣ ರಂಗೋಲಿ ಯಾಕೆ ನಿಮ್ಗೆ ತೋರಿಸ್ತಿದ್ದೀನಿ ಅಂದರೆ ಚಿಕ್ಕ ಚಿಕ್ಕದು ಈಗ ಕಲಿತಾ ಇರೋರಿಗೆ ಈಸಿ ಆಗಲಿ ಅಂತ. ತುಂಬ ಗೊತ್ತಿರೋರ್ಗಾದರೆ ಇದನ್ನು ಬಿಡಿ. ಅಂದಮೇಲೆ ಏನು ತುಂಬ ಏನು ಹಾ ಕಷ್ಟ ಅಂತ ಯಾವುದು ನಾನು ತೋರಿಸಿದ್ದು ಇಲ್ಲವೇ ಇಲ್ಲ. ನಾನೆಲ್ಲ ಇದನ್ನು ತುಂಬ ಚಿಕ್ಕದ್ರಲ್ಲೇ ನಾನು ಟೆಂತ್ ನೈನ್ತು ಓದ್ತಾ ಇರಬೇಕಾದ್ರೆ ನಾನು ಇದನ್ನೆಲ್ಲ ಬಿಟ್ಟು ಮಡಗಿರುವಂಥ ರಂಗೋಲಿ. ಈಗೆಲ್ಲ ನಾನು ವರ್ಕ್ ಬ್ಯುಸಿಲಿ ನನಗೆ ಅಷ್ಟು ಟೈಮೇ ಸಿಗೋದಿಲ್ಲ ನನಗೆ. ಸೊ ನಾನು ಆಗಲೇ ಬಿಟ್ಟಿದ್ದೀನಿ, ನಾನೇ ಅಷ್ಟು ಚಿಕ್ಕದ್ರಲ್ಲಿ ಬಿಟ್ಟಿದ್ದೀನಿ ಅಂದರೆ ನೀವು ಬಿಡಲ್ವಾ? ಓಕೆನಾ? ನಾನು ಅಂದರೆ ಈಗಲೂ ಬಿಡ್ತೀನಿ, ಓಕೆನಾ? ಈಗಲೂ ಬಿಡ್ತೀನಿ, ಬಟ್ ಸ್ವಲ್ಪ ಆ ಫೆಸ್ಟಿವಲ್ ಟೈಮ್ ಈ ಥರ ಇಲ್ಲಾಂದರೆ ಮನೇಲಿ ಅಮ್ಮ ಬಿಡ್ತಾ ಹೋಗ್ತಾರೆ. ಏಕೆ ಅಂತಂದರೆ ಅಷ್ಟು ಟೈಮ್ ಇರೋಲ್ಲ ನನಗೆ. ಆ್ಯಂಡ್ then ನೋಡಿ ಇದೆಲ್ಲ ಎಷ್ಟು ಚೆನ್ನಾಗಿದೆ ಅಂತಂದ್ಬಿಟ್ಟು. ನಾನು ಏನಕ್ಕೆ ಝೂಮ್ ಹಾಕ್ತಾಯಿದ್ದೀನಿ ಅಂದರೆ ನಿಮಗೆ ಗೊತ್ತಾಗಲಿ ಎಷ್ಟರಿಂದ ಎಷ್ಟು ಬಂದಿದೆ ಅಂತ. ನಂಗೆ ರಂಗೋಲಿ ಅಂದರೆ ತುಂಬ ಇಷ್ಟ. ನನ್ನ ರಂಗೋಲಿ ಕಲೆಕ್ಷನ್ ಅಂದರೆ ಯಾರಾದರೂ ಬಿಟ್ಟಿದ್ರೆ ಹಬ್ಬ ಟೈಮಲ್ಲಿ ಹೋಗಿ ನೋಡ್ತಾ ನಿಂತಿರ್ತೀನಿ, ವಾ ಚೆನ್ನಾಗೈತಪ್ಪ, ನೆಕ್ಸ್ಟ್ ಟೈಮ್ ನಾನು ಇದನ್ನು ಕಲ್ತ್ಬಿಡಬೇಕು ಅಂತ ಅದು ಬಂದ್ಬಿಡುತ್ತೆ ತಲೆಯಲ್ಲಿ. ಹಾಗೆ ಈಗ ನನ್ನ ರಂಗೋಲಿ ನೋಡ್ತಿದಾಗಲೂ ನಿಮ್ಗೆ ಅನ್ ನಿಮ್ಗೆ ಅನಿಸುತ್ತೆ, ನಂಗೆ ಗೊತ್ತು, ಯಾಕಂದರೆ ಚೆನ್ನಾಗಿದೆ ಅಂತಲ್ಲ. ಯಾಕಂದರೆ ನನ್ನ ರಂಗೋಲಿ ತುಂಬ ಜನಕ್ಕೆ ತೋರಿಸಿದ್ದೀನಿ ನಾನು, ತುಂಬ ಇಷ್ಟಪಟ್ಟಿದ್ದಾರೆ. ನೋಡಿ ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದೆಲ್ಲ ಬಾರ್ಡರ್ಸ್ ಬರುತ್ತಲ್ಲ ಆ ಥರ ರಂಗೋಲಿಗಳು, ಎಳೆ ರಂಗೋಲಿ ಅನ್ನೋ ಥರ ಬರುತ್ತಲ್ಲ ಆ ಟೈಪ್ಸ್. ಇದು ಕೂಡ ಚಿಕ್ಕ ಚಿಕ್ಕ ರಂಗೋಲಿ. ಇದೆಲ್ಲ ನಿಮಗೋಸ್ಕರ ಒಂದು ಚಿಕ್ಕ ಚಿಕ್ಕದು, ಯಾವಾಗಲೂ ಸಿಂಪಲ್ಗೆಲ್ಲ ಟೈಮ್ ಅಷ್ಟು ದೊಡ್ಡದು ಬಿಡೋಕ್ಕೆ ಟೈಮ್ ಇರಲ್ಲ ವರ್ಕ್ ಬ್ಯುಸಿಲಿ. ಸೊ ಅವಾಗೆಲ್ಲ ಚಿಕ್ಕ ಚಿಕ್ಕದನ್ನ ಬಿಡ್ತಾ ಹೋಗಿ, ಐದರಿಂದ ಐದು ನಾ ಮತ್ತು ನಾಲ್ಕರಿಂದ ಎರಡು, ಎಂಟರಿಂದ ಎಂಟು, ಮತ್ತು welcome rangoli, ಇದೆಲ್ಲ ಹದಿನಾಲ್ಕರಿಂದ ಸಿಮ್ ಸಿಂಪಲ್ ರಂಗೋಲಿಸ್ ಅಷ್ಟೆ, ಓಕೆನಾ? ಆಗಲೇ ತೋರಿಸೋದಲ್ಲ ಗುಲಾಬಿ ರಂಗೋಲಿ ಅಂತ, ಅದೇ ಇದು. ಈಗೇನು ಮತ್ತೆ ತೋರಿಸಿದ್ದೀನಿ ನಾನು. ಮತ್ತು ಇದೊಂದು ರಂಗೋಲಿ, ಕ್ಯಾಂಡಲ್ ರಂಗೋಲಿ. ಇದು little fish type, flower type ಏನಾರು ಅನ್ಬೋದು. ಮತ್ತು ದೀಪದ ರಂಗೋಲಿ ತುಂಬ ಅಟ್ರ್ಯಾಕ್ಟಿವ್ ಇರುತ್ತೆ. ದೀಪ ಹಬ್ಬದಲ್ಲಿ ಈಗ ದೀಪಾವಳಿ ಟೈಮಲ್ಲೆಲ್ಲ ಬಿಟ್ಟರೆ ಚೆನ್ನಾಗಿರುತ್ತೆ ನೋಡಿ. ಇದು ರಂಗೋಲಿ, ಇದೊಂದು, ಇದೆಲ್ಲ ಝೂಮ್ ಹಾಕಿದ್ದೀನಿ, ನಿಧಾನಕ್ಕೆ ಹೋಗಿ ನೋಡಿ, ಚೆನ್ನಾಗಿದೆ. ಇದು ಹದಿನಾಲ್ಕರಿಂದ ಎರಡು ಬರುತ್ತೆ. ಇದು ಫ್ಲ ಗುಲಾಬಿ ರಂಗೋಲಿ, ಇದು ಹದಿನೈದರಿಂದ ಎಂಟು ಬರುತ್ತೆ. ಇದು ಫಿಶ್ ರಂಗೋಲಿ, ಫಿಶ್ ಫಿಶ್ ಯಾರಿಗೆಲ್ಲ ಫಿಶ್ ಅವರೆಲ್ಲ ಫಿಶ್ ರಂಗೋಲಿ ಬಿಡಿ. ಇದು ಚಿಕ್ಕ ಚಿಕ್ಕ ಪುಟ್ಟ ಪುಟಾಣಿ ಈಗ ಎಂತ ತುಳ್ ತುಳಸಿ ಗಿಡ ಎಲ್ಲ ನೆಟ್ಟಿರ್ತೀರ ನೋಡಿ, ಅಲ್ಲಿ ಚಿಕ್ಕ ಚಿಕ್ಕದೇ ಬಿಡಬೇಕು. Okay, thanks for watching and then subscribe ಮಾಡಿ ನನ್ನ ಚಾನಲ್ನ ಆ್ಯಂಡ್ ಲೈಕ್ ಮಾಡಿ.